ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ಹರಿಹರ ನಗರದ ಟೌನ್ ಠಾಣೆ ಪೊಲೀಸ್ ಇಲಾಖೆ ಮತ್ತು ಹರಿಹರ ನಗರಸಭೆ ವತಿಯಿಂದ ಗಣೇಶ ಚತುರ್ಥಿ, ಈದ್ ಮಿಲಾದ್, ಮೇರಿ ಜಾತ್ರೆ ಪ್ರಯುಕ್ತ ನಿನ್ನೆ ಠಾಣೆಯ ಸಭಾಂಗಣದಲ್ಲಿ ಸರ್ವಧರ್ಮ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳಿಗೆ ಒಂದು ಸಭೆಯನ್ನು ಕರೆಯಲಾಗಿತ್ತು. ಹಬ್ಬದ ಪ್ರಯುಕ್ತ ಬಂಟಿಂಗ್, ಬ್ಯಾನರಿಂಗ್ ನಗರಸಭೆ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ ಅನುಮತಿ ತೆಗೆದುಕೊಂಡು ತಾವೇ ನಿಗದಿಪಡಿಸಿದ್ದ ದಿನರಂದು ತೆರವುಗೊಳಿಸಿರಬೇಕು. ಇತರರಿಗೆ ಹಬ್ಬ ಮಾಡೋಕ್ಕೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳುವುದು ಜವಾಬ್ದಾರಿ ಅವರದೇ ಆಗಿರುತ್ತದೆ ಎಂದು ಟೌನ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ RF Desai ರವರು ಹಾಗೂ ಪೌರಾಯುಕ್ತರಾದ MP ನಾಗಣ್ಣರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡುವ ಸಂದರ್ಭದಲ್ಲಿ ತಿಳಿಸಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ನಾವು 6ನೇ ತಾರೀಕು 7ನೇ ತಾರೀಕು ಬೆಳಗ್ಗೆ ಬೀಸ್ತೀವಿ. ಆಮೇಲೆ ನೀವು ನಿಮ್ ಪದ್ಧತಿ ಪ್ರಕಾರ ನೀವು ಕಟ್ಕೊಂತೀವಿ. ನಿಮ್ಗೆ ಏನಾದ್ರು ಅಭ್ಯಂತರ ಐತ್ರ ಅದ್ರಾಗೆ?
ಆ ಥರ ಏನು ಅಭ್ಯಂತರ?
ಮತ್ತೆ ಅದ್ರಾಗೆ ತಿರ್ಗಾ ತಿರ್ಗಾ ಈಗ ಎಲ್ಲಿ ಗಣಪತಿ ಕುಂದಿರ್ಸಿದಾರೋ ನಾವೇ ಐತಲ್ಲ ಖುದ್ದಾಗಿ ಐತಲ್ಲ ರೂಟ್ ಚೇಂಜ್ ಮಾಡ್ಕೊಂಡು ಅಲ್ಲಿಂದ ಬಿಟ್ಟು ಬೇರೆ ಕಡೆಯಿಂದ ಹೋಗ್ತಾ ಇದೀವಿ. ಈಗ ವರ್ಷ ವರ್ಷದಂಗೆ ಐತಲ್ಲ ಹೆಂಗೆ ಅವ್ರವ್ರ ಪ್ರಕಾರ ಐತಲ್ಲ ಡೆಕೋರೇಷನ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಿದಾರೋ ಅವರು ಆ ತರ ಮಾಡ್ಕೊಂಡು ಹೋಗ್ತಿದಾರೆ, ನಾವು ಆ ತರ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದ್ರಾಗೆ ಸುಮ್ನೆ ಐತಲ್ಲ ಒಂಥರ ಟೆನ್ಷನ್, ಒಂಥರ ಇದು ಏನು ಅಪ್ಪ ಅನ್ನಂಗ ಒಂಥರ ಇದು ಆಗ್ತಾ ಇತ್ತು ಎಲ್ಲ. ಈಗ ಇಲ್ಲೇ ಅದಾರ ಅವ್ರ ಅಧ್ಯಕ್ಷ, ನಿಮ್ಮ ಅಧ್ಯಕ್ಷ ನಿಮ್ಮ ಮಾತು ಯಾರು ಕೇಳೋದ್ರ ನೀವು ನಾವು ಒಪ್ಪಿಗೆ ಮಾಡ್ಕೊಂಡ್ ಬಂದಿದೀವಿ ಅಪ್ಪ ಅಂತಂದ್ರೆ ಯಾರಾದ್ರೂ ಬೇಡ ಅಂತಾರ?
ಅವಶ್ಯಕತೆ ಏನಿಲ್ಲ.
ನಮ್ಗಂತೂ ಏನು ಅಭ್ಯಂತರ ಇಲ್ಲ. ಈಗ ಅವರು ಈಗ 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 ಸ್ವಲ್ಪ ಹೊತ್ತು ಮುಂಚೆ ಹೇಳ್ತಿದ್ರು ನಮ್ಮ ಇವರು ವಿದ್ಯಾಪಣ್ಣವರು, ಸರ್ಕಲ್ಗೆ ಬೈಂಡಿಂಗ್ಸ್ ಯಾರು ಯಾವ್ದೇ ಸಮಾಜದವರು ಕಟ್ಟಂಗಿಲ್ಲ, ಯಾವ್ದೇ ತರ ಐತಲ್ಲ ಬೈಂಡಿಂಗ್ಸ್ ಕಟ್ಟಂಗಿಲ್ಲ, ಲೈಟಿಂಗ್ ಮಾಡಂಗಿಲ್ಲ, ಅದು ಇದು ಅಂತಂದು ಹೇಳ್ತಾ ಇದ್ರು. ಯಾರಿಗೂ ಅಬ್ಜೆಕ್ಷನ್ ಇದ್ಮೇಲೆ ಸುಮ್ಮನೆ ಯಾಕೆ ನೀವೇ ರೂಲ್ಸ್ ತರ್ತೀರಂತ ನಮ್ದು. ಹಂಗಾಗಿ ಏನಾದ್ರು ಅಬ್ಜೆಕ್ಷನ್ ಇದ್ರೆ ಹೇಳಿ ಈಗ್ಲೇ ಇಲ್ಲೇ. ಹಂಗೆ ನಮ್ದಂತೂ ಏನಿಲ್ಲ. ನಿಮ್ದೇನಾದ್ರು ಐತ್ರ ಗೌಡ್ರೆ?
ನಮ್ದೇನಿಲ್ಲ.
ಅಲ್ಲ, ನಾವಂತೂ ಸರ್ಕಾರಿ ಕಟ್ಟಾರೆ, ಅವ್ರು ಕಟ್ಟದ್ರು ಕಟ್ಟಾರೆ, ಕಟ್ಟದೆ ಇದ್ರು ಕಟ್ಟಾರೆ. ನಿಮ್ಗೆ ಏನೈತೆ ಅದು ನಾವ್ 7ನೇ ತಾರೀಕಿಂದ ನಾವ್ ಕಟ್ಕೊಳ್ಳೋದು.
ನಮ್ದು 7ರಿಂದ 6ಕ್ಕೆ ಚಲೋ ಹೋಗತಿ, ನಿಮ್ದು ಅದು ಮುಗ್ದ ಮೇಲೆ ನಮ್ದು ಶುರು ಮಾಡ್ತೇವೆ ನಾವು. ನಮ್ದಂತೂ ಶುರು ಮಾಡ್ತೇವೆ.
7ನೇ ತಾರೀಕು
ನಿಮ್ದು ಅದು ಏನೈತೆ ಗೊತ್ತಿಲ್ಲ, ನಮ್ದಂತೂ ಶುರು ಮಾಡ್ತೇವೆ.
ನಾವು 7ನೇ ತಾರೀಕಿಗೆ ಬೆಳಗ್ಗೆ ಕೊಡೋಕೆ ನಾವು ರೆಡಿ ಇದೀವಿ.
ಮತ್ ಲೇಟ್ ಮಾಡ್ಬೇಡ್ರಿ, ಅದೊಂದು ಹೇಳ್ಬೋದು ಅಷ್ಟೇ.
ನೀಡಲಾದ ಅನುಮತಿ ಪತ್ರ ಸಂಖ್ಯೆ, ಶುಲ್ಕ ಪಾವತಿಸಿದ ರಸೀದಿ ಸಂಖ್ಯೆ ಮತ್ತು ಅವಧಿ ಹಾಗೂ ಮುದ್ರಕರ ಹೆಸರನ್ನು ಕಡ್ಡಾಯವಾಗಿ ನಮೂದಿಸಿ ಮುದ್ರಿಸತಕ್ಕದ್ದು. ನಿಮಗೇನು ಕೊಟ್ಟಿರ್ತೀವಿ, ಇದನ್ನ ಫ್ಲೆಕ್ಸ್
ಬ್ಯಾನರ್ ಅಲ್ಲಿ. ಅಲ್ಲಿ ಪ್ರಿಂಟ್ ಬರ್ಬೇಕು ಅಂತ ಹೇಳಕತ್ತಿರೋದು.
ಒಂದ್ ಕಡೆ ಕಾರ್ನರ್ದಾಗ ಬರ್ಬೇಕು.
ಕಾರ್ನರ್ದಾಗ ಹಾಕ್ತಾರೆ.
ಹಾಕ್ತಾರೆ.
ಆಮೇಲೆ ಸದರಿ ಫ್ಲೆಕ್ಸ್ಗಳಿಗೆ ಮುದ್ರಿಸಿದ ಧಾರ್ಮಿಕ ಚಿಹ್ನೆಗಳಿಗಾಗಲಿ, ಗಣ್ಯ ವ್ಯಕ್ತಿಗಳಿಗಾಗಲಿ, ಇತರೆ ವ್ಯಕ್ತಿಗಳಿಗಾಗಲಿ ಯಾವುದೇ ರೀತಿಯ ಹಾನಿ ಉಂಟಾದಲ್ಲಿ ಅದಕ್ಕೆ ನೀವುಗಳೇ ಸಂಪೂರ್ಣ ಜವಾಬ್ದಾರರು ಹೊರತು ನಗರಸಭೆ ಜವಾಬ್ದಾರರಾಗಿರುವುದಿಲ್ಲ. ಆಮೇಲೆ ಫ್ಲೆಕ್ಸ್ ಗಳನ್ನು ಮುದ್ರಿಸಲು ನಿಷೇಧಿತ ಪ್ಲಾಸ್ಟಿಕ್ ಉಪಯೋಗಿಸತಕ್ಕದ್ದಲ್ಲ. ಫ್ಲೆಕ್ಸ್ ಮಾಡ್ತಾ ಇರುವಾಗ ನೀವು ಪ್ಲಾಸ್ಟಿಕ್ ಅಂತೂ ನಿಷೇಧ ಇದೆ, ಪ್ಲಾಸ್ಟಿಕ್ ನಲ್ಲೇ ಮಾಡುವಂಗಿಲ್ಲ. ಫ್ಲೆಕ್ಸ್ ಅಳವಡಿಸಿದವರು ಮೊಬೈಲ್ ಸಂಖ್ಯೆಯನ್ನು ಕಡ್ಡಾಯವಾಗಿ ಫ್ಲೆಕ್ಸ್ ಬೋರ್ಡ್ ಗಳಲ್ಲಿ ನಮೂದಿಸಬೇಕು. ಯಾರು ಅದು ಫ್ಲೆಕ್ಸ್ ಹಾಕಿರ್ತೀರಿ, ಮೊಬೈಲ್ ನಂಬರ್ ಅದ್ರಲ್ಲಿ ಬರ್ಬೇಕು.
ಅವ್ರ ಮೊಬೈಲ್ ನಂಬರ್.
ಇಷ್ಟು ಕಂಡೀಷನ್ ಅದಾವ.
ಆಮೇಲೆ ಫ್ಲೆಕ್ಸ್ ಬಂಟಿಂಗ್ಸ್ ಬ್ಯಾನರ್ ಗಳ ಸುರಕ್ಷತೆಯ ಬಗ್ಗೆ ಅಳವಡಿಸಿದ ಆಯೋಜಕರೇ ಜವಾಬ್ದಾರಾಗಿರುತ್ತೀರಿ. ಯಾರು ಹಚ್ತೀರಿ ಅವರೇ ಅದಕ್ಕೆ ಜವಾಬ್ದಾರ, ಮುನ್ಸಿಪಾಲಿಟಿ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್. ತಾವು ಕೋರಿರುವ ಸ್ಥಳದಲ್ಲಿ ಬಂಟಿಂಗ್ಸ್ ಹಾಗೂ ಲೈಟಿಂಗ್ಸ್ ಹಾಗೂ ಫ್ಲೆಕ್ಸ್ ಬೋರ್ಡ್ ಅಳವಡಿಸಲು ಕಡ್ಡಾಯವಾಗಿ ಪೊಲೀಸ್ ಠಾಣೆಯಿಂದ ಪೂರ್ವಾನುಮತಿ ಪತ್ರವನ್ನು ಪಡೆದು ಅಳವಡಿಸತಕ್ಕದ್ದು ಅಂತ ನಾವು ಮುನ್ಸಿಪಾಲಿಟಿಯಿಂದ ಕೊಟ್ಟಿದ್ದೀವಿ. ಎಲ್ಲರೂ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ತಮ್ಮ ತಮ್ಮ ಸಂಬಂಧಿಕರೇ, ತಮ್ಮ ಮನೆಯಲ್ಲಿ ತಮ್ಮ ಮಕ್ಕಳಿಗೆ ಎಲ್ರಿಗೂ ತಿಳಿಸಿ ಹೇಳ್ತೀರ ಅಂತ ತಿಳ್ಕೊಂಡು ನನಗೇನು ಹೇಳಲಿಕ್ಕೆ ನಾನು ಇಷ್ಟಪಟ್ಟಿದ್ದೆ. ತಾವೆಲ್ಲರೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ ಅಂತ ತಿಳ್ಕೊಂಡು ನನಗೆ ಎರಡು ಮಾತು. Thank you.
ಸಮಾಜ ಬದಲಾವಣೆ ಮಾಡಕ್ ಪ್ರಯತ್ನ ಪಡ್ರಿ. ಅದನ್ನ ಮಾಡ್ತೀರಿ, ಮತ್ ಮುಂದೊಂದ್ ತಾಸ 2 ತಾಸ್ನಾಗ ಹರಿದು ಹೋಗಿತ್ತಾರ ಅಥವಾ ಎಲ್ಲಾರು ಓದ್ ಹೋಗಿದ್ದೀರಿ, ಮತ್ತೊಂದ್ ಯೂಸ್ ಇಲ್ಲ ಏನಿಲ್ಲ ಐತೆ. ಏನ್ರ ಒಂದು ಒಳ್ಳೆ ಜೀವನಕ್ಕೆ ಅನುಕೂಲ ಮಾಡಿದ್ರಿ ಅಂದ್ರ ಅವ್ರು ನೆನಸ್ತಾರ ನಿಮ್ಗೆ ಕಡಿಕೆ. ಒಂದೇನ್ ಒಂದು ಸಮಸ್ಯೆನ ಬಗೆಹರಿಸ್ದಂಗ ಆಕೈತಿ. ಏನ್ ಗೌಡ?
ಹ್ಞೂ ಸರ್, ಹೇಳ್ಬೇಕಲ್ಲ ಸರ್.
ಅದಕ್ಕೆ ಎಲ್ಲ ಬಾಳ ನಮ್ಕಿಂತ ಬಾಳ ತಿಳುವಳಿಕೆ ಇದ್ದಾರೆ ನೀವು ಹರಿಹರದಾರ. ನನಗನ್ಸಿದ ಮಟ್ಟಿಗೆ ಬಾಳ ಅಂದ್ರೆ ಬಾಳ ತಿಳ್ಕೊಂಡಿರಿ, ಬಾಳ ಸೂಕ್ಷ್ಮ ಜೀವಿಗಳಿದ್ದೀರಿ, ಬಾಳ ಸೂಕ್ಷ್ಮ. ಅದಕ್ಕೆ ದಯಮಾಡಿ ಅದನ್ನೆಲ್ಲ ನೀವು ಮ್ಯಾನೇಜ್ ಮಾಡ್ರಿ. ಮುನ್ಸಿಪಾಲಿಟಿ ಸಾಹೇಬ್ರು ಸ್ವಲ್ಪ ಕಂಡೀಷನ್ ಅದ ಅಂತ ಹೇಳ್ತಾರ. ನಾನ್ ಮಾತ್ರ 24 ಅವರ್ಸ್ ಕೆಲಸ ಮಾಡಕ್ ರೆಡಿ. ನಾನ್ ಅಲ್ಲಿ ಬಂದ್ ಚೆಕ್ ಮಾಡಿದಾಗ ಯಾರಿಗೇ ಇಲ್ಲ ಅದು. ನಮ್ಗೆ ಮೇನ್ ಬರುದು ನಾನ್ ಚೆಕ್ ಮಾಡೋದು ನಿಮ್ಗೆ ಹೇಳ್ತೇನೆ. ನಾನು MG circle, Chennamma circle ನಾಗ ಬಾಳ ಟೆಂಪಲ್ ರೋಡ್ನಾಗ ಏನ್ ಕಟ್ಟಿದ್ರೆ ಅದ್ರ ನೋಡ್ಕೊಂತೇನೆ. ನಾವು ಉಳಿದ್ ಸಂಜೆ ಪಂಜೆ ಬರೋದಿಲ್ಲ, ಅದನ್ನೆಲ್ಲ ಮುನ್ಸಿಪಾಲಿಟಿ ನೋಡ್ಕೊಂತಾರ. ಆ ಏರಿಯಾ ತಕ್ಕ ನೀವು ಏನೈತಿ ಎಲ್ಲ ಹಿಂದೂ ಬಾಂಧವ್ರು ಇರ್ಬೋದು, ಮುಸ್ಲಿಂ ಬಾಂಧವ್ರು ಇರ್ಬೋದು, ನೀವು ಅದನ್ನೆಲ್ಲ ಮ್ಯಾನೇಜ್ ಮಾಡ್ಬೇಕು. ಸನವಲ್ಲ ಮನಿಗ್ ಹೋಗಂಗಿಲ್ಲ, ಪೂರಾ ಮುಗಿ ಮಟ್ಟ ಇದ್ನಿಲ್ಲ. ಅದು ಆಲೆ 3ನೇ ತಾರೀಕಿಗೆ ಆಲೆ ಪರ್ಮಿಷನ್ ತಗೊಂಡ್ ಕುಂತೀರಿ. ಈಗ ನಮ್ಗೆ ಇಲ್ಲಿ ಮಾತಾಡಿದ್ದು ಮಟ್ಟಿದ್ದಕ್ಕೆ ಮನೆ ಲೆಕ್ಕಕ್ಕೆ ಇಲ್ಲ ನಿಮ್ದು ವಿಚಾರಗಳು. ಅದಕ್ಕೆ ಅದೆಲ್ಲ ಆಗ್ಬಾರ್ದು. ಏನ್ರಿ ಎಲ್ಲ ಕಡೆ ಮಾಡ್ತಾರ. ನಾನೇನ್ ಬ್ಯಾರೆ ಬ್ಯಾರೆ ಕಡೆ ಸಾಕಷ್ಟು ಕಡೆ ಕೆಲಸ ಮಾಡಿ ಬಂದೇನಿ, ಎಲ್ಲಾ ಹಬ್ಬಗಳನ್ನು ನೋಡೇನಿ. ಯಾವ ಹಿಂದೂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಮುಸ್ಲಿಂ ಇರ್ಲಿ, ಎಲ್ಲಾ ಹಬ್ಬಗಳು ನೋಡೇನಿ. ನಮ್ಗೇನ ಇದೇನ್ ಹೊಸದಲ್ಲ, ಆಯ್ತಾ? ಅದಕ್ಕೆ ಇದನ್ನ ಜಾಸ್ತಿ ನಾವು ಒತ್ತು ಕೊಡೋದು ಬೇಡ. ನಮ್ದ ವಿಚಾರ ಏನಿತ್ತಂದ್ರೆ ಯಾರು ಅನ್ಯತೆ ಭಾವಿಸ್ಬೇಡ್ರಿ. MG circle issue ಆಗಿ ಲಾಸ್ಟ್ ಟೈಮ್ ಎಲ್ಲ ಸಮಸ್ಯೆಗಳಾಗಿತ್ತು ಅಂತ ಎಷ್ಟೋ ಹುಡುಗರಿಗೆ ಅದೆಲ್ಲ ಕೇಸ್ ಆಗೋ ಲೆಕ್ಕಿತ್ತಂತ ಕೇಸ್ ಆಗೈತೆ ಬಿಟ್ಟದ್ ಗೊತ್ತಿಲ್ಲ.
ಅದಕ್ಕೆ ಆ ಚಾನ್ಸ್ ತಂದು ಕೊಡಕ್ ಹೋಗ್ಬೇಡ್ರಿ. ಮೇನ್ ಸರ್ಕಲ್ ಅದು ಎಲ್ಲಾ ಗಾಡಿಗಳು ಅಡ್ಡಾಡವು ಮಾಡುವು ಭಾರಿ ಇಶ್ಯೂ ಇರ್ತೈತಿ. ಅದಕ್ಕೆ ನಮ್ದು ಏನಿತ್ತು ಅಂದ್ರೆ MG circle ಒಂದ್ ಬಿಟ್ಟು ಬೇಕಾದ್ರೆ ಎಲ್ಲಾರು ಕಟ್ಕೊಲ್ ಅನ್ನೋ ವಿಚಾರ ಮಾಡಿದ್ವಿ ನಾವು. ಅದನ್ನೊಂದು ನಾವು ಮ್ಯಾಗ ಸಜೆಷನ್ ತಗೊಂಡಿದ್ವಿ. ನೀವು ಎಲ್ಲಾರು ಕೋಆಪರೇಟ್ ಮಾಡಿದ್ರ ಅಲ್ಲಿ MG circle ಎಲ್ಲಾರು ಫ್ರೀ ಬಿಟ್ಬಿಡ್ರಿ, ಯಾರು ಕಟ್ಟೋದ್ ಬೇಡ. ಈಗ ಅವರು ಬರ್ತಾರೆ ನಮ್ಮ ದಲಿತ ಸಂಘರ್ಷ ಸಮಿತಿ ಸಹೋದರರು, ಎಲ್ಲಿ ನಮ್ದು ಒಂದು ನೀಲಿದಕ್ಕೆ ಅವಕಾಶ ಕೊಡ್ರಿ, ನಮಗೊಂದು ಇದು ಕೊಡ್ರಿ, ಅದು ಕೊಡ್ರಿ, ನಾವ್ ಯಾರು ಬೇಡ ಅನ್ನೋದಿಲ್ಲ. ನಾವು ಈಗ ನಮ್ದು ಏನ್ ಉದ್ದೇಶ ಇತ್ತಂದ್ರ ಸಮಸ್ಯೆ ಆಗೋ ಏರಿಯಾ ಇರೋದು ಒಂದು MG circle ಅಂತ ಎಲ್ಲಾರು ಹೇಳ್ತಾರೆ. ನಮ್ಮ ಸಿಬ್ಬಂದಿಗಳು ನಮ್ಕಿಂತ ಹಳಬರು ಎಲ್ಲ ಇಲ್ಲಿ ಮಾಡಿ ಹೋದಾರ ಮಾಡೋರು ಇದ್ದಾರ. ಅದನ್ನ ನೀವು ನಿಮ್ದು ಎಲ್ಲಾರ್ದು ಒಪ್ಪಿಗೆ ಇದ್ರ ಅಲ್ಲಿ ಯಾರು ಕಟ್ಟಾಕ್ ಹೋಗ್ಬೇಡ್ರಿ. ಇಲ್ಲ ನೀವು ಕಟ್ತೀರಿ ಮಾಡತ್ತೀರಿ ಅಂತಂದ್ ಯಾವ ಬಿದ್ರ ಕಟ್ಕೋರಿ, ನಮ್ದು ಅಭ್ಯಂತರ ಇಲ್ಲ. ಬಟ್ ಕೈ ವ್ಯವಸ್ಥೆ ನಿಮ್ದು ನಾವು ಆಯ್ತಾ ಏನ್ರಿ? ಇಲ್ಲ ನಮ್ಮನ್ನ ನೇಮಿಸ್ಬೇಕಂದ್ರ ಒಂದ್ ದಿನಕ್ಕೆ 3500 ರೂಪಾಯಿ ಆಕೈತಿ ಒಬ್ರು ಪೊಲೀಸರಿಗೆ, ನೀವು ಕಟ್ಟಬೇಕು. ನಮ್ ಪೊಲೀಸರು ನೇಮಿಸ್ತಾನೆ. ಇಲ್ಲ ನಾ ಬರ್ತೇನೆ ಅಂದ್ರೆ 9250 ರೂಪಾಯಿನ ನಂದೈತಿ ಒಂದ್ ದಿನಕ್ಕೆ. ನಾನು ಕಟ್ಟಿದ್ರೆ ನಾ ಜೀಪ್ ಹಾಕೊಂಡು ಅಲ್ಲೇ ಕುಂದಿರ್ತೇನೆ. ಗೊತ್ತಪ್ಪ ಕಟ್ತೀಯಾ?